ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬಗೆಗೆ ರೀಲ್ಸ್ ಮೂಲಕವೇ ಸುದ್ದಿಯಲ್ಲಿರುತ್ತಾರೆ kipikeerthi. ವೈರಲ್ ಆಗಬೇಕು ಅನ್ನೋ ಕಾರಣಕ್ಕೆ ಸಿಕ್ಕ ಸಿಕ್ಕಂತೆ ರೀಲ್ಸ್ ಮಾಡಿ ಶೇರ್ ಮಾಡುವ kipikeerthi ಇದೀಗ ಕೊನೆಗೂ ತಮ್ಮ ಕನಸೊಂದನ್ನು ನನಸು ಮಾಡಿಕೊಂಡಿದ್ದಾರೆ. ಆ ಖುಷಿಯಲ್ಲಿ ಭಾವುಕರಾಗಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ತಮ್ಮ ವಿಡಿಯೋಗಳ ಮೂಲಕವೇ ವೈರಲ್ ಆದವರಿದ್ದಾರೆ. ಪಾಸಿಟಿವ್ ವಿಚಾರಕ್ಕೆ ಒಂದಷ್ಟು ಮಂದಿ ಸುದ್ದಿಯಾದರೆ ನೆಗೆಟಿವ್ ವಿಡಿಯೋಗಳಿಂದ ಟ್ರೋಲ್ಗೆ ಆಹಾರವಾದವರಿದ್ದಾರೆ. ಅವರಲ್ಲಿ ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಸ್ಟಾರ್ ಪಟ್ಟ ಪಡೆದು ಆಗಾಗ ಸದ್ದು ಜತೆಗೆ ಸುದ್ದಿಯಲ್ಲಿರುವವರು kipikeerthi. ತಮ್ಮ ಇನ್ಸ್ಟಾಗ್ರಾಂನಲ್ಲಿ back to back reels share ಮಾಡುತ್ತಾ ವೈರಲ್ ಹುಡುಕಾಟದಲ್ಲಿರ್ತಾರೆ. ಪಾಸಿಟಿವ್ ಟಾಕ್ಗಿಂತ ನೆಗೆಟಿವ್ ವಿಚಾರವಾಗಿಯೇ kipikeerthi ಟ್ರೋಲ್ ಆಗಿದ್ದುಂಟು. ಇಂದಿಗೂ ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಗೆ ತರಹೇವಾರಿ ನೆಗೆಟಿವ್ ಕಮೆಂಟ್ಗಳೇ ಅಧಿಕ. ಸೋಷಿಯಲ್ ಮೀಡಿಯಾದ ಸ್ಟಾರ್ಡಮ್ನಿಂದಲೇ ಕಿರುತೆರೆ ರಿಯಾಲಿಟಿ ಶೋನಲ್ಲಿಯೂ ಭಾಗವಹಿಸಿ ಬಂದಿದ್ದಾರೆ kipikeerthi. ಹೀಗಿರುವಾಗಲೇ ಇದೇ ವೈರಲ್ ಸ್ಟಾರ್ಗೆ ಆ ಒಂದು ಬಹುದೊಡ್ಡ ಕನಸಿತ್ತು. ಇದೀಗ ಅದನ್ನು ನನಸು ಮಾಡಿಕೊಂಡ ಖುಷಿಯಲ್ಲಿದ್ದಾರೆ. ಈ ಬಗ್ಗೆ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಭಾವುಕವಾಗಿಯೇ ಆ ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸಿನಿಮಾದಲ್ಲಿ ನನಗೂ ನನ್ನ ಮುಖಕ್ಕೂ ಅವಕಾಶ ಸಿಗುತ್ತಾ ಅಂತ ನಾನು ಕಾಯುತ್ತಿದ್ದೆ. ಕೊನೆಗೂ ಆ ಅವಕಾಶ ಬಂದಿದೆ ಎಂದಿದ್ದಾರೆ kipikeerthi. ಈವರೆಗೂ ನಾನು ಏನು ಸಾಧನೆ ಮಾಡಿಲ್ಲ, ಬರೀ ಕಾಂಟ್ರವರ್ಸಿಯಲ್ಲಿಯೇ ಬಂದಿದ್ದೇನೆ. ಹಾಗಾಗಿ ನನ್ನನ್ನು ನಾನು ಪ್ರೂವ್ ಮಾಡಿಕೊಳ್ಳಬೇಕಿತ್ತು. ಎಲ್ಲರ ಹತ್ತಿರ ಬರೀ ಉಗಿಸಿಕೊಳ್ಳುವುದೇ ಆಗಿತ್ತು. ಒಂದೇ ಒಂದು ಸಿನಿಮಾ ಬೇಕು ಅಂತ ಕನ್ನಡಿ ಮುಂದೆ ನನ್ನನ್ನು ನಾನೇ ಬೈದುಕೊಳ್ಳುತ್ತಿದ್ದೆ. kipikeerthi ಚೆನ್ನಾಗಿದ್ದಾಳೆ ಅಂತ ಯಾರೂ ಮೂವಿ ಕೊಡ್ತಿಲ್ವಲ್ಲ ಅನ್ನೋ ಬೇಜಾರಿತ್ತು. ಈ ಮೊದಲು ಒಂದು ಸಿನಿಮಾ ಆಫರ್ ಕೂಡ ಬಂದಿತ್ತು, ಅದನ್ನು ನಾನೇ ಬಿಟ್ಟಿದ್ದೆ. ಊರಿಂದ ಬಂದು ನಟಿಸೋಕೆ ಟೈಮ್ ಸಿಗುತ್ತಿರಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಎರಡನೇ ಸಿನಿಮಾ ಚಾನ್ಸ್ ಸಿಕ್ಕಾಗ ನಾನು ಬೇಡ ಅಂತ ಹೇಳಲೇ ಇಲ್ಲ. ಆಗಿದ್ದಾಗಲೇ ನಟಿಸೋಕೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸಿನಿಮಾದಲ್ಲಿ ಕಾಣಿಸಿಕೊಳ್ಳಬೇಕು ಅಂತ ಒಪ್ಪಿಕೊಂಡಿದ್ದೇನೆ. ಹೀಗಾಗಿ ಕಿಪ್ಪಿ ಕೀರ್ತಿಯ ಕನಸು ಕೊನೆಗೂ ನನಸಾದಂತಾಗಿದೆ. ಅಂದಹಾಗೆ ಕಿಪ್ಪಿ ಕೀರ್ತಿಗೆ ಸಿನಿಮಾ ಚಾನ್ಸ್ ಸಿಕ್ಕಿದ್ದು ಅದು ಕೂಡ ಕನ್ನಡ ಸ್ಟಾರ್ ನಟ ಗೋಲ್ಡನ್ ಸ್ಟಾರ್ ಗಣೇಶ್ ನಟನೆಯ ಹೊಸ ಸಿನಿಮಾದಲ್ಲಿ. ಆ ಸಿನಿಮಾ ಯಾವುದು ಎಂಬ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. kipikeerthi ಹೀಗೆ ತಮ್ಮ ಕನಸನ್ನು ನನಸು ಮಾಡಿಕೊಂಡ ಖುಷಿಯಲ್ಲಿದ್ದಾರೆ. ಈ ವಿಡಿಯೋವನ್ನು ಕೂಡ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. ಹೀಗೆ ಶೇರ್ ಮಾಡಿದ್ದೇ ತಡ, ಬಗೆ ಬಗೆ ಕಮೆಂಟ್ಗಳ ರಾಶಿಯೇ ಹರಿದು ಬಂದಿವೆ. ಅಂತೂ ಇಂತೂ ಕಿಪ್ಪಿಗೂ ಕೂಡ ಸಿನಿಮಾದಲ್ಲಿ ನಟಿಸೋ ಚಾನ್ಸ್ ಸಿಕ್ತು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ.